ಸ್ನೇಹಿತರೆ, ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆ 23ನೇ ಕಂತಿನ ಬಗ್ಗೆ ಇವತ್ತಿನ ವಿಡಿಯೋ ಆಗಿರುತ್ತೆ. ವಿಡಿಯೋನ ಎಲ್ಲನೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಏನಪ್ಪ ಅಂತ ಹೇಳಿದರೆ, ತುಂಬ ಜನರಿಗೆ ಬಂದು 22ನೇ ಕಂತಿನ ಹಣ ಸಹ ಬಂದಿಲ್ಲ ಬಂದಿಲ್ಲ ಬಂದಿದೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ತುಂಬ ಜನ ಬಂದಿಲ್ಲ ಅಂತಲೂ ಹೇಳ್ತಾ ಇದ್ದಾರೆ. ಇದರಲ್ಲಿ ಯಾವುದನ್ನು ನಾವು ಕನ್ಸಿಡರ್ ಮಾಡಬೇಕು ಅಂತ ನೋಡೋದಾದರೆ, 22ನೇ ಕಂತಿನ ಹಣ ಬಂದು ಸರ್ಕಾರದ ಕಡೆಯಿಂದ ರಿಲೀಸ್ ಆಗೋಗಿದೆ, ಅದೆಲ್ಲರಿಗೂ ಗೊತ್ತಿರೋ ವಿಚಾರ. ಅದರಲ್ಲಿ ಶೇಕಡ ಏನಂತ ಹೇಳಿದರೆ, ಒಂದು 60% ಜನರಿಗೆ ಮಾತ್ರ ಹಣ ಬಂದಿದೆ. ಇನ್ನು ಒಂದು 40% ಅಂತಿದ್ದಾರೆ, 20% ಅಂತಿದ್ದಾರೆ. ಈ ಒಂದಷ್ಟು ಜನಗಳಿಗೆ ಹಣ ಬಂದಿಲ್ಲ. ಕಾರಣ ಏನು ಅಂತ ಹೇಳಿದರೆ, ಅವರು ಗೃಹಲಕ್ಷ್ಮಿ ಯೋಜನೆಯಿಂದ ನಾವು ಸ್ವಲ್ಪ ಜನರನ್ನ ತೆಗೆದು ಹಾಕಿದ್ದೀವಿ ಅಂತ ಹೇಳಿದ್ದಾರೆ. ಮತ್ತು ಅವರು ಆದಾಯದ ಮಿತಿ ಜಾಸ್ತಿ ಇದೆ, ಟ್ಯಾಕ್ಸ್ ಪೇಯರ್ ಇದ್ದಾರೆ, ಸೊ ಇಂಥವರನ್ನು ನಾವು ತೆಗೆದು ಹಾಕಿದ್ದೀವಿ ಗೃಹಲಕ್ಷ್ಮಿ ಯೋಜನೆಯಿಂದ ಅಂತ ಹೇಳಿಬಿಟ್ಟು ಕಳೆದ ಒಂದೆರಡು ತಿಂಗಳ ಹಿಂದೆಯೇ ಅವರು ಸ್ಟೇಟ್ಮೆಂಟನ್ನು ಕೊಟ್ಟರು. ಸೊ ಇದಾದ ಮೇಲೆ ಅವ್ರು ಹೇಳ್ತಾ ಇದ್ದಾರೆ, ನಾವು ಜೂನ್ ಜುಲೈದು ಅಮೌಂಟ್ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇವಾಗ ಆಗಸ್ಟು ಕೊಡಬೇಕು ಅಂತ ಹೇಳ್ತಿದ್ದಾರೆ. ಮಧ್ಯೆ ಎರಡು ಕಂತಿನ ಅಮೌಂಟನ್ನು ಅವರು ತುಂಬ ಮಿಸ್ಮ್ಯಾಚ್ ಮಾಡ್ತಾ ಇದ್ದಾರೆ. ಬಟ್ ಕರೆಕ್ಟಾಗಿ ನಮ್ಮ ಜನರೇನು ದಡ್ರಲ್ಲ, ಸೊ ಅವರಿಗೂ ಎಜುಕೇಟೆಡ್ ಇದ್ದಾರೆ. ಎಜುಕೇಟೆಡ್ ಇಲ್ಲ ಅಂತ ಹೇಳಿದರು ಈ ಒಂದು ಸಂಘ ಸಂಸ್ಥೆಗಳು ಬಂದಿರೋದ್ರಿಂದ ಜನರಿಗೆ ಒಂದು ಪರಿಜ್ಞಾನ ಇದೆ, ಅವರಿಗೆ ಒಂದು ಅರಿವು ಇದೆ. ನಾವು ಎಷ್ಟು ಕಂತಿನ ಹಣವನ್ನು ತೆಗೆದುಕೊಂಡಿದ್ದೇವೆ, ಎಷ್ಟು ಕಂತಿನ ಹಣವನ್ನು ನಾವು ತೆಗೆದುಕೊಂಡಿಲ್ಲ ಅನ್ನೋ ಒಂದು ಅರಿವು ನಮ್ಮ ಜನರಿಗೆ ಇದೆ. ಯಾಕಂತ ಹೇಳಿದರೆ, DBT ಅಪ್ಲಿಕೇಶನ್ನ ಪರಿಚಯ ಮಾಡಿ ಕೊಟ್ಟವರೇ ಸರ್ಕಾರದವರು. ಮತ್ತು ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೋದು, ಸ್ಟೇಟ್ಮೆಂಟ್ಗಳಾಗಿರ್ಬೋದು, ಸೊ ಇದೆಲ್ಲದರಲ್ಲೂ ನಮಗೆ ಎಷ್ಟು ಇವರೇನು 10 ವರ್ಷದಿಂದ ಹಣ ಕೊಡ್ತಾ ಇಲ್ಲ ಸ್ನೇಹಿತರೆ. ನಮಗೆ ಬಂದಿರೋದೇ 2.5 ವರ್ಷದಲ್ಲಿ, ಅದರಲ್ಲೂ 2 ವರ್ಷಕ್ಕಿಂತ ಸ್ವಲ್ಪ ಜಾಸ್ತಿ ತಿಂಗಳ ಹಣ ಮಾತ್ರ ಬಂದಿದೆ. ಕಂಪ್ಲೀಟ್ 2.5 ವರ್ಷದ ಹಣನೂ ಸಹ ಬಂದಿಲ್ಲ. ಸೊ ಈಗಿದ್ದಾಗ ಇದನ್ನು ಲೆಕ್ಕ ಮಾಡೋದೇನು ತುಂಬ ದೊಡ್ಡ ವಿಚಾರ ಆಗಿರೋದಿಲ್ಲ. ಸರ್ಕಾರ ಎರಡು ಕಂತಿನ ಹಣವನ್ನು ಯಾಮಾರಿಸೋ ಲೆಕ್ಕದಲ್ಲೇ ಮಾತಾಡ್ತಾ ಇದೆ. ಸೊ ಇದು ಒಂದು ವಿಚಾರ ಆದರೆ, ಇನ್ನೊಂದು ವಿಚಾರ, ಗೃಹಲಕ್ಷ್ಮಿ ಯೋಜನೆ 23ನೇ ಕಂತಿನ ಹಣ ಇಂದು ಸಂಜೆ ಕ್ರೆಡಿಟ್ ಆಗ್ತಾ ಇದೆ ಎಲ್ಲರ ಖಾತೆಗಳಿಗೆ. ಮೊದಲನೇ ಹಂತ ಇವತ್ತು ಬಿಡುಗಡೆ ಆಗ್ತಾ ಇದೆ, ನಾಳೆ ಎರಡನೇ ಹಂತ ನಾಳೆ ಆಗ್ತಾ ಇದೆ, ಮೂರನೇ ಹಂತ ನಾಡಿದ್ದಾಗ್ತಾ ಇದೆ. ಎಷ್ಟು ಜನ ಇದನ್ನು ಬಿಲೀವ್ ಮಾಡ್ತೀರಾ ಸ್ನೇಹಿತರೆ? ಖಂಡಿತವಾಗ್ಲೂ ನೀವೇನಾದರೂ ಈ ಥರದ ಒಂದು ಸುದ್ದಿಗಳಿಗೆ ಕಿವಿ ಕೊಡ್ತಾ ಇದ್ದೀರಾ ಅಂತ ಹೇಳಿದರೆ ಇದು ಸುಳ್ಳು ಸುದ್ದಿಯಾಗಿದೆ. ನಮಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಸರ್ಕಾರದ ಕಡೆಯಿಂದ ಏನು ಅಧಿಕೃತ ಮಾಹಿತಿ ಬಂದಿರುತ್ತೋ ಅದನ್ನು ಮಾತ್ರ ಹೇಳ್ತಕ್ಕಂಥ ರೈಟ್ಸ್ ನಮಗೆ ಇದೆ. ನಮಗೆ ವಿಡಿಯೋ ಸಿಕ್ಕಿಲ್ಲ, ನಮಗೆ ಕಂಟೆಂಟ್ ಸಿಕ್ಕಿಲ್ಲ ಅಂತೇಳಿ ಗೃಹಲಕ್ಷ್ಮಿಯನ್ನಾಗಿರ್ಬೋದು, ಅನ್ನಭಾಗ್ಯವನ್ನಾಗಿರ್ಬೋದು ಇಟ್ಕೊಂಡು ನಾವಿಲ್ಲಿ ವಿಡಿಯೋ ಮಾಡಲಿಕ್ಕೆ ಖಂಡಿತವಾಗ್ಲೂ ಆಗೋದಿಲ್ಲ. ನಮ್ಮ ಜನರು ಸಹ ಬುದ್ಧಿವಂತರಿದ್ದಾರೆ. ನಾವು ಏನು ಜೆನ್ಯೂನ್ ಆಗಿರ್ತಕ್ಕಂಥ ಸುದ್ದಿಯನ್ನು ಕೊಡ್ತೀವೋ ಜನರಿಗೆ ಅದು ಬೇಗ ತಲುಪುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ ಸ್ನೇಹಿತರೆ. 23ನೇ ಕಂತಿನ ಬಗ್ಗೆ ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯ ಮಾಹಿತಿ ಲಭ್ಯ ಇಲ್ಲ. ಕಾರಣ ಇಷ್ಟೇ, ಇದೇ ತಿಂಗಳು ನವೆಂಬರ್ 19ನೇ ತಾರೀಕು ಕಂಠೀರವ ಸ್ಟುಡಿಯೋದಲ್ಲಿ ಗೃಹಲಕ್ಷ್ಮಿ ಸಂಘದ ಒಂದು ಉದ್ಘಾಟನೆ, ಅಧಿಕೃತ ಚಾಲನೆಯನ್ನು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಶ್ರೀಮಾನ್ಯ ಸಿದ್ದರಾಮಯ್ಯ ಸರ್ ಅವರು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಚಾಲನೆಯನ್ನು ಕೊಡ್ತಿದ್ದಾರೆ ಗೃಹಲಕ್ಷ್ಮಿ ಸಂಘಕ್ಕೆ. ಅಲ್ಲಿ ಏನಾಗುತ್ತೆ, ಒಂದಷ್ಟು ಮಹಿಳೆಯರು ಸೇರಿರ್ತಾರೆ. ಸಂಘದ ಬಗ್ಗೆ ಮಾತಾಡೋರು ಸಂಘದ ಬಗ್ಗೆ ಮಾತಾಡಿದರೆ ನಮಗೆ ಸಂಘಕ್ಕಿಂತ ಗೃಹಲಕ್ಷ್ಮಿ ಮುಖ್ಯ ಅನ್ನೋರು ಕ್ವಶನನ್ನು ರೈಸ್ ಮಾಡ್ತಾರೆ. ಇಲ್ಲಿ ಏನಾಗ್ತಾ ಇದೆ ಅಂತೇಳಿದ್ರೆ, 19ನೇ ತಾರೀಕಿನವರೆಗೂ ನಮಗೆ ಅನಿಸಿರೋ ಪ್ರಕಾರ ಇವರು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಯಾವುದೇ ಮಾಹಿತಿಯನ್ನು ನೀಡುವುದಿಲ್ಲ. 19ನೇ ತಾರೀಕು ಅಲ್ಲಿ ಮೀಡಿಯಾದವರು ಇರ್ತಾರೆ, ಮಹಿಳೆಯರು ಸೇರಿರ್ತಾರೆ. ಸೊ ಅವತ್ತು ಇವರು ಉತ್ತರ ಕೊಡಬೇಕಾಗುತ್ತೆ, ಅವತ್ತು ಕೊಡ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಇದೆ. ಅದನ್ನು ಹೊರತಾಗಿ ಇವರು 19ಕ್ಕಿಂತ ಮುಂಚೆ, ಇನ್ನೇನು ಇವತ್ತು 13 ಇದೆ, ನಾಳೆ 14 ಇದೆ, ಇನ್ನು 3-4 ದಿನಗಳಲ್ಲಿ ಅವರು ಜಾದು ಮಾಡಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಹಣ ಕೊಡೋರಾಗಿದ್ದರೆ ಅವರು ಈ ನವೆಂಬರ್ ತಿಂಗಳ ಎರಡನೇ ವಾರದಲ್ಲಿ ನಾವು ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಿದ್ರು. ಬಿಡುಗಡೆ ಮಾಡಿದ್ದೇ ಆಗಿದ್ದರೆ ಇಷ್ಟು ಮಹಿಳೆಯರಲ್ಲಿ ಯಾರಿಗಾದರೂ ಹಣ ಬರಬೇಕಿತ್ತು, ಮಹಿಳೆಯರು ಯಾರಾದರೂ ಹೇಳಬೇಕಿತ್ತು. ಬಟ್ ಖಂಡಿತವಾಗ್ಲೂ ಹಣ ಬಂದಿಲ್ಲ, ರಿಲೀಸ್ ಆಗಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಆಲ್ರೆಡಿ ಹಣ ಬಂದಾಗಿದೆ, ಅದು ಮಹಿಳೆಯರ ಖಾತೆಗಳಿಗೆ ಮಾತ್ರ ಹೋಗಬೇಕು ಅನ್ನೋ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟವರು ಸರ್ಕಾರದವರೇ. ಇವಾಗ ಅದೇ ಹಣದ ಬಗ್ಗೆ ಯಾವುದೇ ರೀತಿಯ ಮಾತುಕತೆಯನ್ನು ಸಹ ಅವರು ಆಡಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಸೊ ಹಾಗಿದ್ದಾಗ ನಾವು ಈ ಒಂದು ಹಣದ ಬಗ್ಗೆ ಸದ್ಯದ ಮಟ್ಟಿಗೆ ಡಿಪೆಂಡ್ ಆಗೋದು ಬೇಡ. ಇದು ತುಂಬ ದೊಡ್ಡ ಮೊತ್ತದ ಅಮೌಂಟು, 2000 ಅನ್ನೋದು ಸರ್ಕಾರಕ್ಕೆ ಸಣ್ಣ ಮೊತ್ತ ಇರ್ಬೋದು, ಬಟ್ ಇದನ್ನು ತೊಗೊತಕ್ಕಂಥ ಮಹಿಳೆಯರಿಗೆ ತುಂಬ ದೊಡ್ಡ ಮೊತ್ತದ ಅಮೌಂಟ್ ಆಗಿದೆ. ಇದನ್ನು ಅವರು ಹೇಳಿರೋ ಪ್ರಕಾರ ನುಡಿದಂತೆ ನಡೆಯುವ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ಬಟ್ ಕೊಡ್ತಾ ಇದ್ದಾರೆ, ಆನ್ ಟೈಮಿಗೆ ಕೊಟ್ಟರೆ ಖಂಡಿತವಾಗ್ಲೂ ಎಲ್ಲರಿಗೂ ಸಹಾಯ ಆಗುತ್ತೆ. 2-3 ಕಂತುಗಳು ಬ್ಯಾಲೆನ್ಸ್ ಉಳಿಸ್ಕೊಂಡು ಮತ್ತೆ ಒಂದು ಕಂತು ಕೊಟ್ಟು ಮತ್ತೆ ಉಳಿಸ್ಕೊಳೋದ್ರಿಂದ ಅದು ಸರ್ಕಾರಕ್ಕೂ ಹೊರೆ ಆಗಬಹುದೇನೋ. ಬಟ್ ಅದನ್ನು ಆದಷ್ಟು ಬೇಗ ಕ್ಲಿಯರ್ ಮಾಡ್ಕೊಳೋಕೆ ನೋಡಿದರೆ ನಮ್ಮ ಮಹಿಳೆಯರಿಗೂ ಖುಷಿ ಆಗುತ್ತೆ. ಈಗ ಇವರು ಸಂಘವನ್ನು ಮಾಡ್ತಾ ಇದ್ದಾರೆ, ಈ ಸಂಘದಲ್ಲಿ ಸಾಲವನ್ನು ಕೊಡ್ತಾ ಇದ್ದಾರೆ. ಸಾಲ ಕಟ್ಟಲಿಕ್ಕಾದರೂ ಅವರಿಗೆ ಒಂದು ಹಣ ಅಂತ ಬೇಕಲ್ವ, ಅವರಿಗೆ ಒಂದು ದುಡಿಮೆ ಅಂತ ಬೇಕಲ್ವ. ಈ ಒಂದು 2000 ನಂಬ್ಕೊಂಡೇ ಎಷ್ಟೋ ಕುಟುಂಬಗಳು ಸಾಗಿಸ್ತಾ ಇದ್ದಾರೆ ಇವತ್ತಿಗೂ. ಸೊ ಹಾಗಾಗಿ ಇದೇ ತಿಂಗಳ 19ನೇ ತಾರೀಕು ಗೃಹಲಕ್ಷ್ಮಿ ಸಂಘದ ಉದ್ಘಾಟನೆಯ ದಿನವೇ ಇವರು 23ನೇ ಕಂತಿನ ಬಗ್ಗೆ ಹೇಳಬಹುದು ಎಂಬ ಒಂದು ಮಾಹಿತಿ ಲಭ್ಯ ಆಗಿದೆ ಸ್ನೇಹಿತರೆ. ಆ ಒಂದು ಕಾರಣಕ್ಕೆ ಈ ಒಂದು ವಿಡಿಯೋನ ಮಾಡಿದ್ದೀನಿ. ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅನ್ನೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. Thank you ಎಲ್ಲರಿಗೂ.